ನಮಸ್ಕಾರಪ್ಪ ಎಲ್ಲ ಮಂದಿಗೆ, ಆರಾಮಿದ್ದೀರಿ? ಏನಪ್ಪಾ ಅಂದ್ರ ನಮ್ಗ ಒಂದ್ ಹೊತ್ತು ಊಟಕ್ಕಿಲ್ಲ ಅಂದ್ರ ಚಿಂತಿಲ್ರಿ, ಈ ಮೊಬೈಲ್ಗೆ ರೀಚಾರ್ಜ್ ನೆಟ್ ಮತ್ತು ಬೇಕೇ ಬೇಕು ನೋಡ್ರಿ. ಹಂಗಾಗ್ಬಿಟ್ಟೈತಿ ನಮ್ದು ನಿಮ್ದು ಎಲ್ಲಾ ಪರಿಸ್ಥಿತಿ ಇವತ್ತು. ಆ ಮೊಬೈಲ್ ಬಂದಾಗಿಂದ ಅಡೋಟ್ ಎಲ್ಲ ಜನಗೆ ಬಹಳಷ್ಟು ಅನುಕೂಲ ಆಗೈತಿ, ಅನಾನುಕೂಲ ಅಂತೂ ಇಲ್ಲ. ಆದ್ರೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅಂತ ಇರ್ತೈತ್ ನೋಡ್ರಿ. ಮತ್ತ ಒಂದನ್ ಬೇಕಂದ್ರ ಒಂದನ್ ಕಳ್ಕೊಬೇಕಲ್ರೀ ಅಪ್ಪ. ಹ್ಮ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ಯಾರು ಪಾಪ ವಯಸ್ಸಾದವ್ರು ಇರ್ತಾರ, ಮಕ್ಕಳೆಲ್ಲ ದೂರ ಇರ್ತಾರ. ಮತ್ತ ಹಿಂದಿನ ಕಾಲದಲ್ಲಿ ನಾವು ನೀವೆಲ್ಲ ಪತ್ರ ಬರೆದು ಸಂಪರ್ಕ ಮಾಡುವಂತ ಸನ್ನಿವೇಶ ಇತ್ತು. ಸುಮಾರು ಒಂದು ಪತ್ರ ಬರೆದ್ರೆ ಮರು ಉತ್ತರ ಬರ್ಬೇಕಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಅಂತ ಸಮಯಗಳು ಬೇಕಾಗ್ತಿತ್ತು. ಇವತ್ತು ಅಂತ ಪರಿಸ್ಥಿತಿ ಇಲ್ಲ ನೋಡ್ರಿ. ನೆನೆಸ್ಕೊಂಡಾಗ ಒಂದ್ ಎರಡ್ ನಿಮಿಷನಾಗ ಸಂಬಂಧಿಕರು ಇರ್ಬೋದು ಅಥವಾ ಮಕ್ಕಳು ಇರ್ಬೋದು, ಯಾರ ಜೊತೆ ಬೇಕಂದಾಗ ಟಕ್ಕಂತ ವಿಡಿಯೋ ಕಾಲ್ ಮಾಡಿ ಕಣ್ ಮುಂದೆ ಇದ್ದಂಗ ಮಾತಾಡ್ಬೋದು ಅಂತ ಒಂದು ಅನುಕೂಲ ಟೆಕ್ನಾಲಜಿ ಮಾಡಿ ಕೊಟ್ಟೈತಿ. ಆದ್ರೂ ಬೇಸರ ಸಂಗತಿ ಅಂದ್ರೆ ಏನಪ್ಪಾ ಅಂದ್ರೆ, ಇವತ್ತಿನ ದಿವಸ ಟೀಚರ್ಸ್ಗಳೆಲ್ಲ ಬಹಳಷ್ಟು ಜನಕ್ಕೆ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಹೇಳ್ತಾರ ಮತ್ತು ವಾಟ್ಸಪ್ ಮೂಲಕ ಹೋಮ್ವರ್ಕ್ ಕಳಿಸ್ತಾರ. ಅದು ಒಂದು ರೀತಿ ಎಲ್ಲಾ ಅನುಕೂಲ ಆಗೈತಿ. ಡಿಸ್ಅಡ್ವಾಂಟೇಜ್ ಅಂದ್ರೆ ಮಕ್ಕಳು ಫಿಸಿಕಲ್ ಆಕ್ಟಿವಿಟೀಸ್ನ ಮರ್ತು ಬಿಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ಒಂದು ಬುಗುರಿ ಆಡೋದಾಗಿರ್ಬೋದು, ಗೋಲಿ ಆಡೋದಾಗಿರ್ಬೋದು, ಚಿನ್ನಿ ದಾಂಡು ಆಡೋದಾಗಿರ್ಬೋದು, ಹ್ಮ್ ಮತ್ತು ಕಬಡ್ಡಿ, ಸುರುಮಣಿ ಇಂಥ ಎಲ್ಲ ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಿದ್ವಿ. ಅದರಿಂದ ಮಾನಸಿಕ ಒಂದು ಸ್ಥೈರ್ಯ ಹಸ್ತಿತ್ತು, ಹ್ಮ್ ಶಾರೀರಿಕ ಬಲ ಬಲಪಡಿಸ್ತಿತ್ತು. ಇವತ್ತಿನ ದಿವಸ ಮಕ್ಕಳು ಮೊಬೈಲಲ್ಲೇ ಆಡ್ತಾರ್ರಿ ಅಪ್ಪ, ಪಬ್ಜಿ ಅಂತ. ಅದರಿಂದ ಮಾನಸಿಕ ಸ್ಥೈರ್ಯವನ್ನು ಕುಂದಿಸ್ತದೆ ಪಬ್ಜಿ ಆಗಿರ್ಬೋದು, ಲೂಡೋ, ಮೊಬೈಲಲ್ಲಿ ಅನೇಕ ರೀತಿಯ ಗೇಮ್ಗಳಿದಾವೆ. ಆ ಹೇಳಿಕೆ ಕಾರಣ ಆದಷ್ಟು ಮಕ್ಕಳನ್ನ ಫಿಸಿಕಲ್ ಆಕ್ಟಿವಿಟೀಸ್ಗೆ ಒಳಪಡಿಸ್ರಿ. ಇದೇ ಒಂದು ಬೇಸರದ ಸಂಗತಿ. ಹಾಗೇನೆ ಮತ್ತು ಹಿಂದಿನ ಕಾಲದಲ್ಲಿ ನಾವು ನೀವು ಪತ್ರದ ಮೂಲಕ ಏನ ಪತ್ರ ದೂರದ ಸಂಬಂಧಿಕರಿಗೆ ಪತ್ರ ಬರೆದು ಆ ಪತ್ರಕ್ಕೆ ಮರು ಉತ್ತರಕ್ಕಾಗಿ ನಾವು ಪೋಸ್ಟ್ಮನ್ ಪತ್ರ ಬಂದಿದೇನಂತ ಕೇಳುವ ಒಂದು ನಿರೀಕ್ಷೆ, ಈಗೊಂದು ಕುತೂಹಲ, ಒಂದು ಆ ಕಾತುರತೆ, ಸಂತೋಷ ಇರ್ತಿತ್ತು. ಅವ ಪತ್ರ ಬಂದಿಲ್ಲ ಅಂತ ಹೇಳಿದಾಗ ಒಂದು ಕಣ್ಣಲ್ಲಿ ಏನೋ ಒಂದು ನಿರಾಸೆಯ ಮೋಡ, ಮನಸ್ಸಲ್ಲಿ ಬೇಸರ. ಪತ್ರ ಬಂದಿದೆ ಅಂತ ಹೇಳಿ ಕೈಗೆ ಸಿಕ್ಕಾಗ, ಪತ್ರ ಓದಿದಾಗ ಆಗುವಂತ ಒಂದು ಸಂತೋಷ, ಖುಷಿ ಇವತ್ತು ವಿಡಿಯೋ ಕಾಲ್ ಮಾಡಿದ್ರು ಬಹುಶಃ ಸಿಗ್ಲಿಕ್ಕಿಲ್ಲ ಆ ಖುಷಿ, ಆ ಸಂತೋಷ, ಆ ಕಾತುರತೆ, ಆ ಕುತೂಹಲ. ಅದೇನೇ ಇರಲಿ, ಮತ್ತು ನಾವು ಹಿಂದೆ ಬೆಳೆಸ್ತಿರ್ತವಂತ ಒಂದು ಹಿರಿಯರಿಗೆ ಕೊಡುವಂಥ ಒಂದು ಗೌರವದ ಶಬ್ದಗಳು, ಪದಗಳು ಇವತ್ತು ವಾಟ್ಸಪ್ಪಲ್ಲಿ ನಾವು ಮಾಡ್ತೀವಿ, ಹಾಯ್, ಹಲೋ, ಬ್ರೋ, ಡ್ಯೂಡ್. ಇರಲಿ, ಅದೇನೇ ಇರಲಿ. ಈ ಒಂದು ಮೊದಲ ಬಾರಿಗೆ ಒಂದು ನಾಲ್ಕು ಏನೋ ಮೊಬೈಲ್ ಬಗ್ಗೆ ಬರಿಬೇಕಂತ ಅನಿಸ್ತು. ನಾವು ದೊಡ್ಡ ಸಿಂಗರ್ ಏನಲ್ಲ, ಶ್ರುತಿಬದ್ಧವಾಗಿ ಹಾಡ್ಲಿಕ್ಕೆ ಹೆಂಗೋ ಬಂದಂಗೆ ಹಾಡ್ತೀವಿ. ನಮ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ಹೊಸದು, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ. ಈಗ ಒಂದು ನಾಲ್ಕು ಲೈನು ಮೊಬೈಲ್ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಆಂಡ್ರಾಯ್ಡ್ ಮೊಬೈಲ್ ನೀ ಐ ಫೋನ್ ಸೆಟ್ಟೆ ನೀ ದಿನ ಬಿಡಿ ಮೊಬೈಲ್ ನೋಡ್ತಿದ್ರೆ ಏನಾಗುತ್ತೆ? ಜಯ ಜಯ ಹೇ ಜಂಗಮವಾಣಿ ನೀನ್ ನೋಡ್ತಿದ್ರೆ ಮನೇಲಿ ಮುಕ್ಕುಗಿತಾರೆ. ವೈಫೈ ನೆಟ್ ಬತ್ತಿ ಫೈವ್ ಜಿ ಕ್ಯಾಮ್ರಾ ಬತ್ತಿ ಸುಮ್ಕೆ ನೀನ್ ನೋಡ್ತಿದ್ರೆ ನಿದ್ದೆಗೆಡುತ್ತೆ. ಜಯ ಜಯ ಹೇ ಯುವ ಜನ ಸೆಲ್ಫಿ ಬಿಹಾರಿನಿ ಟಿಕ್ ಟಾಕ್ ಇನ್ಸ್ಟಾಗ್ರಾಮ್ ಜೊತೆ ಏನ್ ನಿನ್ ಕತೆ? ಭುವನ ಸುಂದ್ರಿಯ ಬೆಳ್ಗಿರೋ ನಾರಿಯ ರೀಲ್ಸ್ ನೋಡ್ತಿದ್ರೆ ನನಗನ್ಸುತ್ತೆ. ಭುವನ ಸುಂದ್ರಿಯ ಬೆಳ್ಗಿರೋ ನಾರಿಯ ರೀಲ್ಸ್ ನೋಡ್ತಿದ್ರೆ ನನಗನ್ಸುತ್ತೆ. ಮೊಬೈಲ್ ಜಾಗದಲ್ಲಿ ನಾನಿದ್ರೆ ಅಂದುಕೊಂಡು ನಾಡಿನ ಜನ ಎಲ್ಲ ಜೊಲ್ ಸುರ್ಸುತ್ತೆ. ಫೇಕ್ ಕಾಲ್ ಮಾಡ್ಬಿಟ್ಟು ಸ್ವೀಟಾದ ದನಿಯಲ್ಲಿ ಹುಡುಗಿಯೊಬ್ಳು ಮಾತಾಡಿದ್ರೆ ಏನಾಗುತ್ತೆ? ಫೇಕ್ ಕಾಲ್ ಮಾಡ್ಬಿಟ್ಟು ಸ್ವೀಟಾದ ದನಿಯಲ್ಲಿ ಹುಡುಗಿಯೊಬ್ಳು ಮಾತಾಡಿದ್ರೆ ಏನಾಗುತ್ತೆ? ಮನಸ್ಸು ಕೂಲಾಗಿ ಒ ಟಿ ಪಿ ಹೇಳಿದ್ರೆ ಅಕೌಂಟಲ್ಲಿರೋ ದುಡ್ಡು ಖಾಲಿ ಆಗುತ್ತೆ. ಅಲಂಕಾರ ಮಾಡಿಕೊಂಡ ಗೃಹಿಣಿಯರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಿದ್ರೆ ಏನಾಗುತ್ತೆ? ಅಲಂಕಾರ ಮಾಡಿಕೊಂಡ ಗೃಹಿಣಿಯರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಿದ್ರೆ ಏನಾಗುತ್ತೆ? ರೀಲ್ಸ್ ನೋಡಿದ ಯುವಕರ ಕಣ್ಣು ಸ್ವಲ್ಪ ತಂಪಾಗುತ್ತೆ, ಮುದುಕರ ಮೂತಿ ಹಂಗೆ ಕೆಂಪಾಗುತ್ತೆ. ಯಾಕೋ ಏನೋ ನನ್ಗೇನ್ ಗೊತ್ತು, ಹುಡುಗಿರೆಲ್ಲ ಯಾವತ್ತು ತುಂಡು ಬಟ್ಟೆ ಹಾಕೊಂಡು ವಿಡಿಯೋ ಕಾಲ್ ಮಾಡ್ತಾರಂತೆ. ಯಾಕೋ ಏನೋ ನನ್ಗೇನ್ ಗೊತ್ತು, ಹುಡುಗಿರೆಲ್ಲ ಯಾವತ್ತು ಅರೆ ಬರೆ ಬಟ್ಟೆ ಹಾಕೊಂಡು ವಿಡಿಯೋ ಕಾಲ್ ಮಾಡ್ತಾರಂತೆ. ನೀವೇ ಸ್ವಲ್ಪ ಬುದ್ಧಿ ಹೇಳಿ, ಹಿಂಗೆ ಅವಳು ನುಲಿತಿದ್ರೆ ಯೂಟ್ಯೂಬ್ ಅಲ್ಲಿ ಟ್ರೋಲ್ ಆಗುತ್ತೆ. ಎಗ್ಗ ಮಗ್ಗ ಖರ್ಚು ಮಾಡ್ಕೊಂಡು ಹುಡುಗ್ರೆಲ್ಲ ಕಾಲೇಜ್ಗೆ ಹೋಗ್ತಿಲ್ವಂತೆ. ಎಗ್ಗ ಮಗ್ಗ ಖರ್ಚು ಮಾಡ್ಕೊಂಡು ಮೊಬೈಲಿಗೆ ನೆಟ್ ಹಾಕೊಂಡು ಹುಡುಗ್ರೆಲ್ಲ ಕಾಲೇಜ್ಗೆ ಹೋಗ್ತಿಲ್ವಂತೆ. ಫೇಸ್ಬುಕ್ ಅಲ್ಲಿ ಲವ್ ಮಾಡಿ ಐಕ್ಳು ಪಬ್ಬು ಪಾರ್ಕು ರೆಗ್ಯುಲರ್ ಅಂತೆ. ಕಾಲೇಜ್ ಯುವತಿ ಮನೆಯ ಒಡತಿ ಸತಿಯ ಸಾವಿತ್ರಿ ಪರಮ ಸುಂದರಿ ಇವರ ಕೈಲಿ ಮೊಬೈಲ್ ಇದ್ರೆ ಏನಾಗುತ್ತೆ? ಕಾಲೇಜ್ ಯುವತಿ ಮನೆಯ ಒಡತಿ ಸತಿಯ ಸಾವಿತ್ರಿ ಇವರ ಕೈಲಿ ಮೊಬೈಲ್ ಇದ್ರೆ ಏನಾಗುತ್ತೆ? ದಿನ ಬಿಡಿ ಟಿಕ್ ಟಾಕ್ ಇನ್ಸ್ಟಾಗ್ರಾಮ್ ರೀಲ್ಸ್ ಅಂತ ಕಾಲ ಕಳೆಯುತ್ತೆ. ಭುವನ ರಸಿಕ ಕಾಲೇಜ್ ಯುವಕ ಮೊಬೈಲ್ ಪ್ರೇಮಿಕ ಕಾಮುಕ ಕರಿಮುಖ ಇವರ ಕೈಲಿ ಮೊಬೈಲ್ ಇದ್ರೆ ಏನಾಗುತ್ತೆ?
ಭುವನ ರಸಿಕ, ಕಾಲೇಜ್ ಯುವಕ, ಮೊಬೈಲ್ ಪ್ರೇಮಿಕ, ಕಾಮುಕ, ಕರಿಮುಖ, ಇವರ ಕೈಲಿ ಮೊಬೈಲ್ ಇದ್ರೆ ಏನಾಗುತ್ತೆ? ರಾತ್ರಿ ಎಲ್ಲ ವಾಟ್ಸಾಪ್ ಚಾಟ್ ಮಾಡಿ, ಗೂಗಲಲ್ಲಿ ಸನ್ನಿ ವಿಡಿಯೋ ನೋಡಿ ನೆಟ್ಟು ಖಾಲಿ ಆಗುತ್ತೆ. ಕನ್ನಡ ಸಾಹಿತ್ಯ ಪದಗಳ ಕವಿತೆ, ಕವಿಗಳ ಬೆರತೆ, ನನ್ನ ಕೈಲಿ ಪೆನ್ನು ಪೇಪರ್ ಇದ್ರೆ ಏನಾಗುತ್ತೆ? ಕನ್ನಡ ಸಾಹಿತ್ಯ ಪದಗಳ ಕವಿತೆ, ಕವಿಗಳ ಬೆರತೆ, ನನ್ನ ಕೈಲಿ ಪೆನ್ನು ಪೇಪರ್ ಇದ್ರೆ ಏನಾಗುತ್ತೆ? ಪುಸ್ತಕ ಪೂಜಕನಾಗಿ ಆಧ್ಯಾತ್ಮ ಸಾಹಿತ್ಯ ಬರೆದು ಬರೆದು ಇಂಕು ಖಾಲಿಯಾಗುತ್ತೆ. ಧನ್ಯವಾದಗಳು.